ಕೊಟ್ಟಿದ್ದೀರಿ ಮುಂದಿನ ತಿಂಗಳು ಏನು ಜನಗಣತಿ ಬರ್ತದೆ ಅದೇ ಪ್ರೋತ್ಸಾಹವನ್ನು ಅಲ್ಲಿ ಲಿಂಗಾಯತ ಅಂತ ಭರಿಸಿಬಿಟ್ರೆ ಹೆಚ್ಚಿನ ಶಕ್ತಿ ಮತ್ತೆ ಬರ್ತಕ್ಕಂಥ ಒಂದು ವ್ಯವಸ್ಥೆ ಅದು ನಾವು ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿ ನಾವು ಮಾಡ್ತಕ್ಕಂಥದ್ದು ಆ ಧರ್ಮ ಕಾಲಮಿನಲ್ಲಿ ಲಿಂಗಾಯತ ಅಂತ ಭರಿಸಿರ ಹೋಗಿದ್ವಿ ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದಾರೆ ಅಂತಂದ್ರೆ ಜನಗಣತಿ ಒಳಗೆ ಹಿಂದಿನ ಜನಗಣತಿ ಒಳಗೆ ಬರೀ ಹದಿನಾರು ಸಾವಿರನೋ ಹದಿನೆಂಟು ಲಕ್ಷನೋ ಏನೋ ನಾವು ಆಗಿದ್ದೀವಲ್ಲ ಈಗ ಒಂದು ಕೋಟಿ ಇಪ್ಪತ್ತು ಲಕ್ಷ ಏನೋ ಇದ್ದಂಥ ಜನ ಈ ಲಿಂಗಾಯಿತರು ನಮ್ಮ ಜನಗಣತಿ ಜನಗಣತಿಯೊಳಗೆ ಮೊನ್ನೆಯ ಒಳಗ ಹದಿನೆಂಟು ಇಪ್ಪತ್ತು ಲಕ್ಷಕ್ಕೆ ಬರ್ತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ ಅದಕ್ಕೆ ಅನೇಕ ಕಾರಣಗಳಿದಾವ ಇಲ್ಲ ಅಂತ ಅನ್ನೋದಿಲ್ಲ ಅದೆಲ್ಲವನ್ನ ಅವರು ಮುಂದೆ ಬೆಂಗಳೂರಿಗೆ ಹೋದ ಮೇಲೆ ಅದನ್ನು ಹೇಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ ಅದೇ ರೀತಿಯಾಗಿ ನಾಳೆ ಬಂದಾಗ ಆ ಕಾಲಮ್ಮಿನಲ್ಲಿ ತಪ್ಪದೆ ಎಷ್ಟು ಜನ ಬಂದಿದ್ದೀರಿ ಎಲ್ಲರೂ ನಿಮ್ಮ ಮನೆಯಾಗ ಇರ್ತಕ್ಕಂಥವರಿಗೆ ಅದನ್ನು ಮಾರ್ಗದರ್ಶನವನ್ನು ಕೊಡ್ರಿ ಅವರು ಬಂದಾಗ ತಪ್ಪದೇ ಕುತ್ಕೊಂಡು ಸರಿಯಾಗಿ ನೋಡಿ ಅದನ್ನು ಬರೆಸ್ರಿ ಯಾಕೆಂದರೆ ಒಮ್ಮೊಮ್ಮೆ ಪೆನ್ಸಿಲ್ನಲ್ಲಿ ಬರ್ಕೊಂಡು ಹೋಗ್ತಾರೆ ಅವರು ಹಾಗೆ ಅವ್ರು ನಾವು ನೋಡಿ ಅವಷ್ಟು ಪೆನ್ಸಿಲ್ನಲ್ಲಿ ಬರ್ಕೊಂಡು ಹೋಗ್ತಾರೆ ಅಲ್ಲಿಯೋಗಿ ಹಳಿಸಿ ಮತ್ತೆ ಅದಕ್ಕೆ ಬೇರೆ ಬರಿತಕ್ಕಂಥ ವ್ಯವಸ್ಥೆ ಆಗ್ತದೆ ಅದಕ್ಕೆ ನೀವು ಅಲ್ಲಿ ಸಹಿ ಮಾಡಿರ್ತೀರಿ ಅವರು ಪೆನ್ಸಿಲ್ನಲ್ಲಿ ಬರ್ಕೊಂಡಿರ್ತಾರೆ ಅದನ್ನು ಅಳಿಸುವಂಥ ವ್ಯವಸ್ಥೆ ಇರ್ತದೆ ಅದಕ್ಕೆ ಪೆನ್ನಿನಲ್ಲೇ ಅವರು ಲಿಂಗಾಯತ ಅಂತ ಬರೆಸಿದ್ದನ್ನು ನೋಡಿ ನೀವು ಸಹಿ ಮಾಡತಕ್ಕಂಥ ವ್ಯವಸ್ಥೆಗೆ ಬಂದರೆ ಈ ಧರ್ಮ ಮತ್ತೆ ಬೇಕಾದಷ್ಟು ಗೊತ್ತಕ್ಕಂಥ ಸರ್ಕಾರದಿಂದ ಏನೆಲ್ಲ ಸಿಗ್ತಕ್ಕಂಥ ವ್ಯವಸ್ಥೆಗಳು ಬರ್ತಾ ಈಗ ಹೆಂಗೆ ಅಲ್ಪಸಂಖ್ಯೆ ಆಗೋದ್ರೆ ಅವರು ಮಾಡಿಕೊಂಡಿದ್ದಾರೆ ಅಂತ ಅದನ್ನು ನಾವು ಮಾಡಿಕೊಳ್ಳುವಂಥ ತಾಕತ್ತು ಬೇಕಾದಷ್ಟು ಇದೆ ಅದು ಮಾಡ್ಕೊಳ್ತಕ್ಕಂಥ ತಾಕತ್ತೆಲೆ ನಮಗೆಲ್ಲ ಒಂದು ತಾಕತ್ತು ಇದೆ ಇಂಥ ಒಂದು ತಾಕತ್ತು ತಾವೆಲ್ಲ ಏನು ಬಂದಿದ್ದೀರಿ ಮತ್ತೆ ನಿಮಗೆ ನೆನಪು ಮಾಡ್ತೇನೆ ಮನೆಯಲ್ಲಿ ಹೋದಾಗ ಮರಿಬೇಡ್ರಿ ನಾಳಿಗೆ ಆ ಡೇಟನ್ನು ಸರಿಯಾಗಿಟ್ಟುಕೊಂಡು ಎಲ್ಲ ನಿಮ್ಮ ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳು ಎಲ್ಲರೂ ಕೂತ್ಕೊಂಡು ಚಿಂತನೆಯನ್ನು ಮಾಡಿ ನಾಳೆ ಬರುವ ಇದರಲ್ಲಿ ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಲಿಂಗಾಯತ ಅಂತ ಭರಿಸಿ ಅದನ್ನು ನೋಡಿ ಸಹಿ ಮಾಡತಕ್ಕಂತ ವ್ಯವಸ್ಥೆಯನ್ನು ನೀವು ಮಾಡಿದ್ರಿ ಅಂತ ಹೇಳಿದ್ರೆ ಈ ಅಭಿಯಾನಕ್ಕೆ ಬರುವುದಲ್ಲದೆ ಇಡೀ ಮತ್ತೆ ಧರ್ಮ ಉಳಿಯುವಂತಹ ಒಂದು ವ್ಯವಸ್ಥೆ